ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಬರ ಪರಿಹಾರದ ಹಣ ಯಾವಾಗ ಬರುತ್ತೆ ಮತ್ತು ಯಾವ ಯಾವ ರೈತರಿಗೆ ಬರುತ್ತೆ ಮತ್ತು ಎಷ್ಟು ಬರುತ್ತೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡುತ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಈ ಈ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಏನಿದೆಯಲ್ಲ, ಅಂದರೆ ರಾಜ್ಯ ಸರ್ಕಾರ ಏನಿದೆಯಲ್ಲ, ಅವರು ಕೇಂದ್ರ ಸರ್ಕಾರದಲ್ಲಿ ಒಂದು ಮನವಿ ಮಾಡಿದ್ರು ಈಗಾಗಲೇ ಒಂದು ಕೆಲವು ದಿನಗಳ ಹಿಂದೆ. ಏನಂದರೆ ನಾವು ಈಗ ರಾಜ್ಯದಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಫುಲ್ಲು ಮಳೆ ಇಲ್ಲ, ಬರಗಾಲ ಬೀರ್ ಬರಗಾಲ ಬಂದಿದೆ. ಹಾಗಾಗಿ ಬರ ಪರಿಹಾರ ಪರಿಹಾರ ರೈತರಿಗೆ ಸ್ವಲ್ಪ ಹಣ ಕೊಡಲು ನಾವು ಇಚ್ಛಿಸುತ್ತೇವೆ ಅಂತ ಅಂತ ನಾವೊಂದು ತೀರ್ಮಾನ ಮಾಡಿದ್ದೇವೆ ಅಂತ ಏನು ರಾಜ್ಯ ಸರ್ಕಾರ ಶ್ರೀ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ ಹೋಗಿ ಕೇಂದ್ರ ಸರ್ಕಾರದ ಹತ್ರ ಒಂದು ಮನವಿ ಮಾಡಿತು. ಏನಂದರೆ ನಾವು ಈ ಸಲ ಮಳೆ ಎಲ್ಲ ಆದ ಕಾರಣ ನಾವು ಬರ ಪರಿಹಾರ ಬರ ಪರಿಹಾರವನ್ನು ಜ ನಮ್ಮ ಕರ್ನಾಟಕ ಜನತೆಗೆ ನೀಡುವುದಾಗಿ ನೀವೊಂದಿಷ್ಟು ಕೈ ಜೋಡಿಸಿ ಅಂತ ನಮ್ಮ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಹೋಗಿ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಮಾಡಿತ್ತು. ಆದರೆ ಕೇಂದ್ರ ಸರ್ಕಾರದ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡಿಲ್ಲ. ಏನಂದರೆ ಅವರು ಇವರು ಹೇಳುವ ಮಾತಿಗೆ ಅವರು ಯಾವುದೇ ರೀತಿಯ ತಲೆ ಕೆಡಿಸ್ಕೊಂಡಿಲ್ಲ. ಹಾಗಾಗಿ ಇವರು ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಶ್ರೀ ಸಿದ್ದರಾಮಯ್ಯ ಸರ್ ಅವನು ಏನಿದ್ದಾರೆ ನೋಡಿ, ಅವರು ಸುಪ್ರೀಂ ಕೋರ್ಟ್ ಹೋಗಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರು. ಆ ಕಂಪ್ಲೇಂಟ್ ಸುಪ್ರೀಂ ಕೋರ್ಟ್ ಹೋಗಿ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಒಂದು ಕೇಸನ್ನು ಅಪ್ಲೈ ಮಾಡಿದ್ರು. ಅದಕ್ಕಾಗಿ ಕೇಸ್ ಅಪ್ಲೈ ಮಾಡಿದ್ರು. ಆದ ಆದ ನಂತರ ಈಗ ಕೇಂದ್ರ ಸರ್ಕಾರ ಏನಿದೆ ನೋಡಿ, ಕೇಂದ್ರ ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ ನಾವೀಗ ಬರ ಪರಿಹಾರ ಆಗಿ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ರು ಬರವನ್ನು ಘೋಷಣೆ ಮಾಡಿದ್ದೇವೆ. ಬರ ಪರಿಹಾರಕ್ಕೆ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗಿತ್ತು. ಇದೀಗ ರಾಜ್ಯಕ್ಕೆ ಕೇಂದ್ರ ಸರ್ಕಾರವು ಮೂರು ಸಾವಿರದ ನಾಲ್ಕುನೂರ ಐವತ್ತ ನಾಲ್ಕು ಕೋಟಿ ರುಗಳನ್ನು ಬರ ಪರಿಹಾರ ಘೋಷಣೆ ಮಾಡಿದೆ. ಹೌದು ಸ್ನೇಹಿತರೆ, ಏನು ಶ್ರೀಯುತ ಸಿದ್ದ ಸಿದ್ದರಾಮಯ್ಯ ಸರ್ ಅವರು ಹೋಗಿ ಏನು ಸುಪ್ರೀಂ ಕೋರ್ಟಿಗೆ ಹೋಗಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದಲ್ಲ, ರಿಜಿಸ್ಟರ್ ಮಾಡಿದ ತಕ್ಷಣ ಆದ ತಕ್ಷಣ ಏನು ಕರ್ನಾಟಕಕ್ಕೆ ಏನು ನಮ್ಮ ನಮ್ಮ ಶ್ರೀ ಸಿದ್ದರಾಮಯ್ಯನವರು ಹೋಗಿ ಮನವಿ ಮಾಡಿದ್ರು. ಮನವಿ ಮಾಡಿದ ತಕ್ಷಣ ಈಗ ಅವರು ಒಂದು ಹಣನ ಬಿಡುಗಡೆ ಮಾಡ್ತಾ ಇದ್ದಾರಂತೆ. ಏನು ನಮ್ಮ ರೈತರದ ಎಲ್ಲ ಕಷ್ಟ ನೋಡಿ ಅವರು ಕೇಂದ್ರ ಸರ್ಕಾರವು ಕೂಡ ಒಂದು ಕೈ ಜೋಡಿಸ್ತಾ ಇದೆ. ಆದರೆ ಇವರು ಕೆ ಏನು ನಮ್ಮ ಸಿದ್ದರಾಮಯ್ಯ ಸರ್ ಸರ್ಕಾರ ಏನಿದೆ ನೋಡಿ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ಸರ್ಕಾರ ಹೋಗಿ ಅವ್ರಿಗೆ ಹದಿನೆಂಟು ಸಾವಿರದ ಒಂದುನೂರ ಎಪ್ಪತ್ತೆರಡು ಕೋಟಿಯನ್ನು ಬರ ಪರಿಹಾರ ಆಗಿ ಕೊಡಬೇಕಂತ ಒಂದು ಒಂದು ಮನವಿ ಮಾಡಿತ್ತು. ಆದರೆ ಕೇಂದ್ರ ಸರ್ಕಾರವು ಬರೀ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ರೂಗಳನ್ನು ಮಾತ್ರ ಬರ ಪರಿಹಾರ ಆಗಿ ಅವ್ರಿಗೆ ಬಿಡುಗಡೆ ಮಾಡ್ತಾ ಅಂತ ಒಂದು ಆದೇಶವನ್ನು ಹೊರಡಿ ಹೊರಡಿಸಿದ್ದಾರಂತೆ. ಆದರೆ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಒಳಗೆ ಯಾರಿಗೆಲ್ಲ ನಾವು ರೈತರಿಗೆ ಯಾವ ಇದು ಈ ಸಲ ಮಳೆ ಬರೇ ಇಲ್ಲ, ಆದ ಕಾರಣ ಯಾರಿಗೆಲ್ಲ ನಾವು ಎಟ್ಟೆ ಅಂತ ಕೊಡುವುದು, ಒಂದಿಷ್ಟು ಜಾಸ್ತಿ ಕೊಟ್ಟರೆ ಅವ್ರಿಗೂ ತುಂಬ ಒಂದು ಹೆಲ್ಪ್ ಆಗುತ್ತೆ ಅಂತ ಶ್ರೀ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಸರ್ ಸರ್ಕಾರ ಅವರು ಒಂದು ಘೋಷಣೆ ಮಾಡ್ತಾ ಇದ್ದಾರೆ. ಏನು ನಾವು ನಾವು ಕೇಳಿದ್ರಲ್ಲಿ ಒಂದು ಇದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಕೂಡ ಅವರು ನಮಗೆ ಕೊಟ್ಟಿಲ್ಲ. ಆದರೆ ನಾವು ಹದಿನೆಂಟು ಕೋಟಿ ಹದಿನೆಂಟು ಸಾವಿರದ ಒಂದುನೂರ ಎಪ್ಪತ್ತೆರಡು ಕೋಟಿಗಳನ್ನು ಕೇಳಿದ್ವಿ. ಅವರು ಒಂದು ಅರ್ಧ ಹಾಫ್ ಅಮೌಂಟ್ ಅಂದ್ರೆ ಫಿಫ್ಟಿ ಅಂದ್ರೆ ಒಂದು ಹತ್ತು ಸಾವಿರ ಕೋಟಿ ಕೊಟ್ಟಿದ್ರು, ಅದು ನಮಗೆ ಸಂತೃಪ್ತಿ ಆಗ್ತಿತ್ತು. ಅಂದರೆ ನಮಗೆ ಸಾಕಾಯ್ತಿತ್ತು. ನಾವು ನಾವು ಏನು ನಮ್ಮ ಕರ್ನಾಟಕ ಜನತೆಗೆ, ರೈತರಿಗೆ, ಬಡ ರೈತರಿಗೆ ಅಂದ್ರೆ ಬರೇ ಪರ ಬರ ಪರಿಹಾರ ಆಗಿ ಕೊಡಲು ಅವ್ರಿಗೆ ಒಂದು ಇದನ್ನು ಇರ್ತಿತ್ತು. ಆದರೆ ಈಗ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಒಳಗೆ ಯಾವ ಜನರಿಗೆ, ಯಾವ ರೈತರಿಗೆ ಎಷ್ಟು ಸಲ್ಲಿಸುವುದು, ಆದ ಕಾರಣ ಅವರು ಒಂದು ಆಕ್ರೋಶವನ್ನು ಹೇಳುತ್ತಿದ್ದಾರೆ. ಏನು ಕಾಂಗ್ರೆಸ್ ಸರ್ಕಾರ ಏನಿದೆಯಲ್ಲ, ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸರ್ ಅವರು ಒಂದು ಒಂದು ಆಕ್ರೋಶನ ಹೊರಪಡಿಸಿದ್ದಾರೆ. ಇನ್ನು ಇದೇನು ಮೂರು ಸಾವಿರದ ನಾಲ್ಕುನೂರ ಐವತ್ತೆರಡು ನಾಲ್ಕು ಕೋಟಿ ಏನು ಬಿಡಿ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದಾರಲ್ಲ, ಇನ್ನು ಕೆಲವೇ ಒಂದು ವೀಕ್ನಲ್ಲಿ ಅಂದರೆ ಇನ್ನು ನಿಮಗೆ ಒಂದು ಒಂದು ವೀಕ್ ಒಳಗಡೆ, ಒಂದು ವೀಕ್ ಅಂದೇ ಒಂದು ಏಳೆಂಟು ದಿನದಲ್ಲಿ ನಿಮಗೆ ಬಿಡುಗಡೆ ಮಾಡ್ತಾ ಅಂತ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ ತಕ್ಷಣ ನಿಮ್ಮ ಖಾತೆಗೆ ರಾಜ್ಯ ಸರ್ಕಾರ ಕೂಡ ಒಂದು ಸ್ವಲ್ಪ ಸೇರಿಸಿ ಹಣ ಬಿಡುಗಡೆ ಮಾಡ್ತಾ ಇದೆ. ಆದರೆ ಎಷ್ಟೇ ಎಷ್ಟೇ ಬರುತ್ತೆ ಅಂತ ಏನು ಹೇಳೋಕ್ಕಾಗಲ್ಲ ಸ್ನೇಹಿತರೆ, ಫಲಾನುಭವಿ ರೈತರೇ ಎಷ್ಟು ಬರುತ್ತೆ ಅಂತ ಈಗ ಹೇಳೋಕ್ಕಾಗಲ್ಲ. ನೋಡೋಣ ಇನ್ನೂ ಯಾವ್ಯಾವ ಅಪ್ಡೇಟ್ ಬರುತ್ತೆ ಅಂತ ನಾನು ನೋಡೋಣ, ಇನ್ನೂ ಯಾವ್ಯಾವ ಅಪ್ಡೇಟ್ ಬರುತ್ತೆ ಅಂತ ನಾನು ಮುಂದೆ ಮುಂದೆ ತಿಳಿಸ್ತಾ ಹೋಗ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಮತ್ತು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಅವರು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಾ ಯಾವುದೇ ನೀವು ನೀವು ಅಪ್ಡೇಟ್ ಬಂದರೆ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.